ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಸರಿತಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಐಲ್ ಸರಿತಾ. ಇವತ್ತು ನಾನು ಮನೆಯಲ್ಲಿ ಕಟ್ಲೆಟ್ ಮಾಡಿದೆ. ನಾನು ಕಟ್ಲೆಟ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ 200 ಗ್ರಾಮ್ ಅಷ್ಟೇ ಕಟ್ಲೆಟಿಗೆ ಚಿಕನ್ ತಗೊಂಡೆ, ಬೋನ್ಲೆಸ್ ಚಿಕನ್, ಟೆಂಡರ್ ಚಿಕನ್. ಇವಾಗ ಇದನ್ನು ತೊಳೆದು ಚೆನ್ನಾಗಿ ಹಿಂಡಿ ಇಟ್ಟಿದ್ದೇನೆ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದೆ, ಆಮೇಲೆ ಚೂರು ಉಪ್ಪು ಹಾಕಿದೆ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇವಾಗ ಒಂದೆರಡು ಹಸಿಮೆಣಸಿನಕಾಯಿ ಕಟ್ ಮಾಡ್ತಾಯಿದ್ದೇನೆ, ಹಾಗೆ 2 ಗುಂಟೂರು ಮೆಣಸಿನಕಾಯಿ ತಗೊಳ್ಬೇಕು. ಇವಾಗ ಇದನ್ನು ಮಿಕ್ಸಿಯಲ್ಲಿ ನಾವು ಪುಡಿ ಮಾಡಬೇಕು. ನಾನಿವಾಗ ಇದಕ್ಕೆ 4 ಪುಡಿ ಮಾಡಿ ಒಂದು ಜಾರಲ್ಲಿ ಹಾಕಿಟ್ಟಿದ್ದೀನಿ. ಗರಂ ಮಸಾಲ, ಪೆಪ್ಪರ್ ಪುಡಿ, ಆಮೇಲೆ ಚಿಕನ್ ಮಸಾಲ, ಆಮೇಲೆ ಕರಿಮೆಣಸು ಕಾಳು ಪುಡಿ, ಇಷ್ಟನ್ನು ಇದರಲ್ಲಿ ಎಲ್ಲ ಪುಡಿ ಸೇರಿಸಿ ಅರ್ಧ ಹಾಕಿದ್ದೇನೆ. ಇವಾಗ ನೀರು ಹಾಕದೆ ಒಂದೆರಡು ಸುತ್ತು ಬರಿಸಿದರೆ ಇದು ಪುಡಿ ಆಗುತ್ತೆ. ಕೈಮಾ ಎಲ್ಲ ಮಾಡಲ್ವ ಹಾಗೆ ಆಗುತ್ತೆ. ನಾನು ಕೈಮಾ ಇದುವರೆಗೆ ತಂದು ಇಲ್ಲ ಮನೆಗೆ, ಹೇಳೋದು ಕೇಳಿದ್ದೀನಿ, ಮತ್ತು ನಾನು ಶಾಪಲ್ಲೆಲ್ಲ ನೋಡಿದ್ದೀನಿ ಅವರು ಕೈಮಾ ಮಾಡೋ ಮಿಷನಲ್ಲೆಲ್ಲ ಕಟ್ ಮಾಡೋದು. ಹಾಗೆ ಮಿಕ್ಸಿ ಜಾರಲ್ಲಿ ಮಾಡಿದಾಗ ಕೈಮಾ ಥರನೇ ಆಗುತ್ತೆ ಇದು. ಬೋನ್ಲೆಸ್ ಅಲ್ವಾ, ಆಮೇಲೆ ಟೆಂಡರ್ ಬೇರೆ. ಇವಾಗ ಇದರ ಜೊತೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಕೊತ್ತಂಬರಿ ಸೊಪ್ಪು ಪುಡಿ ಆಗೋದಿಲ್ಲ, ನಾನು ನೋಡಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪನ್ನ ಸಪ್ರೇಟಾಗಿ ನಾವು ಪುಡಿ ಮಾಡಬೇಕು. ನಾನಿಲ್ಲಿ ಅರ್ಧ ಸ್ಪೂನ್ ಧನಿಯಾ ಬೀಜ, ಅರ್ಧ ಸ್ಪೂನು ಕರಿಮೆಣಸು ಕಾಳು, ಕೊತ್ತಂಬರಿ ಸೊಪ್ಪು, ಇದನ್ನು ನೀರು ಹಾಕದೆ ಪುಡಿ ಮಾಡ್ತಾಯಿದ್ದೀನಿ. ಯಾವುದಕ್ಕೂ ಇಲ್ಲಿ ನೀರು ಹಾಕುವಾಗಿಲ್ಲ. ನೀರು ಹಾಕಿದರೆ ಕಟ್ಲೆಟ್ ಎಣ್ಣೆ ಕುಡಿಯುತ್ತೆ. ಹಾಗಾಗಿ ನಿಮಗೆ ಕಟ್ಲೆಟಲ್ಲಿ ಎಣ್ಣೆ ಬೇಡ ಅಂತಂದರೆ ನೀರು ಹಾಕಬಾರ್ದು. ಕೊತ್ತಂಬರಿ ಸೊಪ್ಪು ಕೂಡ ನಾನು ರುಬ್ಬಿ ಆಯಿತು. ರುಬ್ಬಿ ಅಂದರೆ ಪುಡಿ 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 ಆಗಿದೆ ಅದು. ಅದನ್ನು ಎರಡನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೇಕು ಅಂದರೆ ಚೂರು ಉಪ್ಪು ಹಾಕಿ, ಕಟ್ಲೆಟಿಗೆ ಬೇಗ ಉಪ್ಪಾಗೋದು, ಹಾಗಾಗಿ ನೋಡಿ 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 ಉಪ್ಪು ಹಾಕಿ. ಆಮೇಲೆ ಒಂದು ಸಣ್ಣ ನಿಂಬೆಹಣ್ಣು ಅರ್ಧ ಭಾಗದಷ್ಟು ಅದಕ್ಕೆ ನಿಂಬೆ ರಸ ಹಾಕಿ ಹಾಕಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಹಾಗೇ ಇಡಬೇಕು. ನಾವು ಇದಕ್ಕೆ ನೀರು ಸೇರಿಸಿದಂದರೆ ನಮಗೆ ಎಣ್ಣೆ ಎಲ್ಲ ಕಟ್ಲೆಟ್ ಒಳಗಡೆ ಇರುತ್ತೆ, ಹಾಗಾಗಿ ನೀರನ್ನು ಸಂಗತಿ ಮುಟ್ಟುವಾಗಿಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ, ಯಾಕಂದರೆ ಕೊತ್ತಂಬರಿ ಸೊಪ್ಪು ಅದಿದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೆ ಒಂದು ಇದೆಲ್ಲ ಮಾಡಿದ ಮೇಲೆ 10 ನಿಮಿಷ ಇಡಿ, ಬಾಣಲಿನ ಬಿಸಿಗಿಡಿ. ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ಮೇಲೆ ಎಣ್ಣೆ ಬಿಸಿ ಆದಮೇಲೆ ಕಟ್ಲೆಟನ್ನು ತಟ್ಟಿ ಹಾಕಿ. ಈ ಕಟ್ಲೆಟ್ ಹೀಗೆ ತಟ್ಟಿದ ಮೇಲೆ ಮೊಟ್ಟೆ ಬಿಳಿ ಭಾಗಕ್ಕೆ ಅದ್ದಿ, ಬ್ರೆಡ್ ಪೌಡ್ರಿಗೆ ಅದ್ದಿ ಅಥವಾ ಅಕ್ಕಿ ಪುಡಿಗೆ ಅದ್ದಿ ಎಲ್ಲರೂ ಮಾಡ್ತಾರೆ. ಆದರೆ ನನ್ನ ಮಗನಿಗೆ ಅದು ಇಷ್ಟ ಅಲ್ಲ, ಹೀಗೇ ಬೇಕಂತೆ. ಹಾಗಾಗಿ ನಾನು ಅದಕ್ಕೆ ಮೊಟ್ಟೆ ಬಿಳಿ ಭಾಗ ಹಾಕಿಲ್ಲ, ಬ್ರೆಡ್ ಪೌಡ್ರ್ ಹಾಕಿಲ್ಲ, ಅಕ್ಕಿ ಪುಡಿ ಏನೂ ಹಾಕಿಲ್ಲ. ನಾವು ಇನ್ನೊಂದು ಕಟ್ಲೆಟ್ ಕೂಡ ನಾವು ಮಾಡ್ತೀವಿ. ಈ ಚಿಕನ್ ಸ್ವಲ್ಪ ಬಟಾಣಿ ಎಲ್ಲ ಸಮ ಸಮ ಭಾಗ ಆಲೂಗಡ್ಡೆ ಬೇಯಿಸಿದ್ದು ಅದು, ಅದಕ್ಕೆ ಚಿಕನ್ ಮೊದಲೇ ಬೇಯಿಸಬೇಕು. ಇದಕ್ಕೆ ನಾನು ಚಿಕನ್ ಮೊದಲೇ ಬೇಯಿಸಿಲ್ಲ. ಒಂದನೇದು ಟೆಂಡರ್ ಚಿಕನ್, ಇನ್ನೊಂದು ಮಿಕ್ಸಿಯಲ್ಲಿ ಚೆನ್ನಾಗಿ ಪುಡಿಯಾಗಿದೆ.
ನಾವು ಬಟಾಣಿ ಆಲೂಗಡ್ಡೆ ಜೊತೆ ಹಾಕಬೇಕಂದ್ರೆ ಚಿಕನ್ನ ಬೇಯಿಸಲೇಬೇಕು, ಯಾಕಂದರೆ ಮೂರು ಒಟ್ಟಿಗೆ ಬೇಯೋದಲ್ವ. ಹಾಗಾಗಿ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ಎಲ್ಲ ಹಾಕಬೇಕು. ಇದಕ್ಕೆ ಇವನು ಹೇಳ್ದ ಬ್ರೆಡ್ ಪೌಡ್ರ್ ಬೇಡ ಅಂತ. ಈಗ ಈ ಚಿಕನಲ್ಲಿ ನೋಡಿ ಒಂದು ಚೂರು ಎಣ್ಣೆ ಎಳೆದಿಲ್ಲ ನೋಡಿ, ಹೋದರೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹೋಗ್ಬೋದು. ಯಾಕೆಂದರೆ ನಾನಲ್ಲಿ ಮಿಕ್ಸ್ ಮಾಡುವಾಗ ನೀರಿನ ಪಸೆ ಕೂಡ ನಾನು ಹಾಕಿಲ್ಲ. ಒಂದು 4-5 ಹನಿ ನಿಂಬೆ ರಸ ಬಿಟ್ಟರೆ ಇಲ್ಲಿ ನೀರೇ ಇಲ್ಲ. ಚಿಕನ್ನ ಕೂಡ ಚೆನ್ನಾಗಿ ಹಿಂಡಿಟ್ಟಿದ್ದೀನಿ. ಹಾಗಾಗಿ ನೋಡಿ ತಳ ಕೂಡ ಅದು ಇಲ್ಲಾಂದರೆ ಕೆಲವು ಅಂಟ್ಕೊಳ್ಳುತ್ತೆ ನಾವು ಬಾಣಲಿಯಲ್ಲಿ ಎಣ್ಣೆಗೆ ಹಾಕಿದಾಗ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅವನು ನಮ್ಮ ಮಗ ಜಿಮ್ ಹೋಗ್ತಾನೆ, ಅವನು ಹೇಳ್ದ ನಂಗೆ ಕಟ್ಲೆಟ್ ಮಾಡಿ ಕೊಡಿ ಅಂತ. ಸರಿ, ಇದೆಲ್ಲ ಒಂದು ಅರ್ಧ ಗಂಟೆ ಕೆಲಸ ಅಲ್ವಾ. ವೀಡಿಯೋ ನಮ್ಮದು ಲಾಂಗ್ ಆಗಿರುತ್ತೆ, ಮಾತಾಡ್ತೀವಿ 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 ಅಂದರೆ ಇದು ಮಾಡಲಿಕ್ಕೆ ಇಷ್ಟು ಕಷ್ಟ ಇಲ್ಲ, ಬೇಗ ಬೇಗನೆ ಆಗಿಬಿಡುತ್ತೆ, ತುಂಬ ಈಸಿ ಇದೆ. ಇವಾಗ ಮಿಕ್ಸಿ ಚಿಕ್ಕ ಜಾರಲ್ಲೇ ಚಿಕನ್ ಪುಡಿ ಆಗೋದು, ಬೇರೆ ಯಾವ ಜಾರಲ್ಲಿ ಹಾಕಬೇಡಿ. ಚಿಕನ್ನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸೆಪ್ರೇಟ್ ಸೆಪ್ರೇಟಾಗಿ ಪುಡಿ ಮಾಡಿಕೊಳ್ಳಿ. ನಮ್ಮ ಚಿಕನ್ ಕಟ್ಲೆಟ್ ರೆಡಿಯಾಗಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದು ಊಟಕ್ಕೆ ಬೇಕು ಅಂತ ಇಲ್ಲ, ಸೈಡ್ ಡಿಶ್ ಆಗಿ ಕೂಡ ತಿನ್ಬೋದು, ಸುಮ್ಮನೆ ಸ್ನ್ಯಾಕ್ಸ್ ಥರನೂ ತಿನ್ಬೋದು. ಮಕ್ಕಳಿಗೆಲ್ಲ ಕೊಡುವಾಗ ಸ್ವಲ್ಪ ಖಾರ ಕಮ್ಮಿ ಕೊಡಿ. ಇವಾಗಿನ ಮಕ್ಕಳ ಇಡೀ ಮೆಣಸಿನಕಾಯಿ ಕೂಡ ತಿನ್ನಲಿಕ್ಕೇನೂ ರೆಡಿ ಇರ್ತಾರೆ. ಹಾಗಾಗಿ ನಾವೇ ದಡ್ರು, ಮಕ್ಕಳು ಆ ಥರ ಇರ್ತಾರೆ. Tata, bye, see you, take care.